ಗೋಮಾಸ ಸಾಗಿಸುತ್ತಿದ್ದ ವಾಹನಕ್ಕೆ ಬೆಂಕಿ ಇಟ್ಟು ಗ್ರಾಮಸ್ಥರು ಕ್ಷಣಾರ್ಧದಲ್ಲಿ ಸುಟ್ಟು ಭಸ್ಮವಾದ ಗೋಮಾಂಸ ಸಾಗಿಸುತ್ತಿದ್ದ ವಾಹನ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಘಟನೆ ಅಂದಾಜು ಏಳು ಕ್ವಿಂಟಲ್ ಕಿತ್ತು ಹೆಚ್ಚು ಗೋಮಾಶ ಸಮೇತ ವಾಹನಕ್ಕೆ ಬೆಂಕಿ ಸ್ಥಳಕ್ಕೆ ಕಾಗವಾಡ ಠಾಣೆ ಪೊಲೀಸರ ಭೇಟಿ ಐನಾಪುರ ಗ್ರಾಮದಲ್ಲಿ ಹೆಚ್ಚಿನ ಪೊಲೀಸರ ಭದ್ರತೆ ನಿಯೋಜನೆ ನೋಡಿ ಫುಲ್ ಸ್ಟೋರಿ ನಿನ್ನೆ ರಾತ್ರಿ ನಮ್ಮ ಕಾಗವಾಡ ಪೊಲೀಸ್ ಠಾಣೆಯ ಐನಾಪುರ ಗ್ರಾಮದಲ್ಲಿ ಒಂದು ದುರದೃಷ್ಟಕರ ಘಟನೆ ನಡೆದಿದೆ ನಮ್ಮ ಪೊಲೀಸರಿಗೆ ಪ್ರಥಮ ಬಾರಿಗೆ ಸುಮಾರು ಒಂಬತ್ತು ಐವತ್ತಕ್ಕೆ ಮಾಹಿತಿ ಬರುತ್ತೆ ಒಂದು ಟ್ರಕ್ಕಲ್ಲಿ ಏಟ್ ವೀಲರ್ ಟ್ರಕ್ಕಲ್ಲಿ ಯಾರೋ ಅಕ್ರಮವಾಗಿ ಗೋಮಾಂಸವನ್ನ ಸಾಗಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ವಿಚಾರವಾಗಿ ತಕ್ಷಣ ಪ್ರವ ಕಾರ್ಯಪ್ರವೃತ್ತರಾದ ಕಾಗವಾಡ್ ಪಿ ಎಸ್ ಆರ್ ಅವರು ತಮ್ಮ ಇ ಆರ್ ಎಸ್ ಎಸ್ ಸಿಬ್ಬಂದಿ ಅವರಿಗೆ ಕರೆ ಮಾಡಿಬಿಟ್ಟು ತಕ್ಷಣ ಐನಾಪುರ್ಗೆ ಹೋಗ್ಲಿಕ್ಕೆ ಹೇಳ್ತಾರೆ ನಮ್ಮ ಇ ಆರ್ ಎಸ್ ಎಸ್ ಸಿಬ್ಬಂದಿ ನಮ್ಮ ಪೆಟ್ರೋಲಿಂಗ್ ವಾಹನದೊಂದಿಗೆ ಅಲ್ಲಿ ತಲುಪಿದಾಗ ಸುಮಾರು ಜನರು ಅಲ್ಲಿ ಸೇರಿರೋದು ಕಂಡು ಬರುತ್ತೆ ಅವರೆಲ್ಲರನ್ನ ಸಮಾಧಾನ ಪಡಿಸಿ ನಾವು ಪೊಲೀಸ್ ಕಂಪ್ಲೇಂಟ್ ತೊಗೊಳ್ತೀವಿ ಮತ್ತು ಈ ಅಕ್ರಮ ಗೋಮಾಂಸವನ್ನು ಯಾರು ಸಾಗಾಟ ಮಾಡ್ತಾ ಇದ್ದಾರೋ ಅವರ ಮೇಲೆ ತನಿಖೆಯನ್ನು ಕೈಗೊಳ್ತೀವಿ ಅಂತ ಹೇಳಿ ಅವರಿಗೆ ಆಶ್ವಾಸನೆ ಕೊಟ್ಟು ಅಲ್ಲಿರ್ತಕ್ಕಂಥ ಆ ಡ್ರೈವರ್ ಮತ್ತು ಕ್ಲೀನರ್ ಆ ಟ್ರಕ್ನ ಡ್ರೈವರ್ ಮತ್ತು ಕ್ಲೀನರ್ನ ರಕ್ಷಣೆಗಾಗಿ ಹತ್ತಿರದ ಒಂದು ಅಂಗಡಿಯಲ್ಲಿ ಕುಡಿಸ್ತಾರೆ ತದನಂತರ ಇವರು ಮತ್ತೆ ಆ ಲಾರಿ ಹತ್ರ ಹೋಗಿ ನೋಡೋಷ್ಟರಲ್ಲಿ ಲಾರಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿರೋದು ಕಂಡು ಬರುತ್ತೆ ಈಗಾಗಲೇ ಈ ಮಾಹಿತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಪಿ ಎಸ್ ಆರ್ ಕೂಡ ನೇರವಾಗಿ ಅಲ್ಲಿಗೆ ಧಾವಿಸ್ತವೆ ಅವರು ಬರೋಷ್ಟರಲ್ಲಿ ಆಲ್ರೆಡಿ ಬೆಂಕಿ ಶುರು ಆಗಿರುತ್ತೆ ಅದನ್ನ ಗಮನಿಸಿರ್ತಕ್ಕಂಥ ನಮ್ಮ ಪೊಲೀಸರು ತಕ್ಷಣ ಫೈರ್ ಡಿಪಾರ್ಟ್ಮೆಂಟ್ ಕರೆ ಮಾಡಿಬಿಟ್ಟು ತಕ್ಷಣ ಫೈರ್ ವೆಹಿಕಲ್ನ ಕಳಿಸ್ಲಿಕ್ಕೆ ಫೈರ್ ಟೆಂಡರ್ ವೆಹಿಕಲ್ನ ಕಳಿಸಲಿಕ್ಕೆ ಹೇಳ್ತಾರೆ ನೆಕ್ಸ್ಟ್ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಎರಡು ಫೈರ್ ಟಂಡರ್ ವೆಹಿಕಲ್ಗಳು ಬಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿರುತ್ತೆ ಆದರೆ ಈ ರೀತಿಯ ಘಟನೆಗಳು ಮತ್ತು ಈ ರೀತಿ ಕಾನೂನಿಗೆ ಕಾನೂನನ್ನು ತಮಗೆ ತಮ್ಮ ಕೈಗೆ ತೆಗೆದುಕೊಳ್ಳೋದು ಅಕ್ಷಮ್ಯ ಅಪರಾಧ ಇದ್ರ ಜೊತೆಗೆ ಎರಡು ಕೇಸನ್ನು ಹಾಗಾಗಿ ನಾವು ಎರಡು ಕೇಸನ್ನು ನಾವು ದಾಖಲು ಮಾಡಿದ್ದೀವಿ ಮೊದಲನೇ ಕೇಸು ಅಕ್ರಮ ಗೋ ಸಾಗಣೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಈಗಾಗಲೇ ತಮಗೆ ಹೇಳಿದಾಗೆ ಡ್ರೈವರ್ ಮತ್ತೆ ಕ್ಲೀನರು ನಮಗೆ ಅಲ್ಲಿ ಸ್ಥಳದಲ್ಲಿಯೇ ಸಿಕ್ಕಿದ್ರು ಅವರಿಬ್ರು ಮೂಲತಃ ಸಾಂಗ್ಲಿ ಮಹಾರಾಷ್ಟ್ರದವರು ತದನಂತರ ಅವ್ರನ್ನ ವಿಚಾರಣೆ ಮಾಡಲಾಗಿ ಮತ್ತೊಬ್ಬ ವ್ಯಕ್ತಿ ಇದನ್ನ ಲೋಡ್ ಮಾಡಿದವನು ಯಾರು ಅಂತ ಗೊತ್ತಾಯ್ತು ವ್ಯಕ್ತಿ ಬೇಪಾರಿ ಅಂತ ಹೇಳ್ಬಿಟ್ಟು ಅವನು ಕುಡಚಿ ಅವನು ಅವನು ಕೂಡ ನಾವು ವಶಕ್ಕೆ ಪಡ್ಕೊಂಡಿದೀವಿ ಈಗಾಗಲೇ ಮತ್ತೆ ಆ ಡ್ರೈವರ್ನ ಕಂಪ್ಲೇಂಟ್ನ ಆಧಾರದ ಮೇಲೆ ನಾವು ಮತ್ತೊಂದು ಕೇಸನ್ನ ದಾಖಲು ಮಾಡ್ಕೊಂಡಿದ್ವಿ ಅದು ಈ ವ್ಯಕ್ತಿ ಡ್ರೈವರು ದಲಿತ ಜನಾಂಗಕ್ಕೆ ಸೇರಿರೋದ್ರಿಂದ ಅವನ ಮೇಲೆ ಹಲ್ಲೆ ಆಗಿರೋದ್ರಿಂದ ಒಂದು ಅಟ್ರಾಸಿಟಿ ಕೇಸು ಮತ್ತು ಅಲ್ಲಿ ಗಲಭೆ ಕೇಸು ಜೊತೆಗೆ ಅವನ ಮೊ ಅವನತ್ರ ಇರ್ತಕ್ಕಂಥ ಮೊಬೈಲ್ ಮತ್ತು ದುಡ್ಡನ್ನು ದೋಚಿರೋದ್ರಿಂದ ಒಂದು ಸುಲಿಗೆ ಕೇಸು ಜೊತೆಗೆ ಅವನಿಗೆ ಸಣ್ಣ ಪುಟ್ಟ ಗಾಯಗಿರೋದ್ರಿಂದ ಒಂದು ಹರ್ಟ್ ಕೇಸು ಈ ರೀತಿಯಾಗಿ ನಾವು ಕೇಸನ್ನು ದಾಖಲು ಮಾಡಿಕೊಂಡಿದ್ದೀವಿ ಈಗಾಗಲೇ ಎರಡೂ ಪ್ರಕರಣಗಳಲ್ಲಿ ನಾವು ಆರೋಪಿಗಳನ್ನ ಬಂಧಿಸಿದ್ದೀವಿ ಕೌಸ್ ಲಾಟ್ರ್ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ನಾವು ಮೂರು ಜನರನ್ನ ಈಗಾಗಲೇ ಬಂಧಿಸಿದ್ದೀವಿ ಜೊತೆಗೆ ಈ ಅಟ್ರಾಸಿಟಿ ಕಮ್ ಗಲಭೆ ಕೇಸಲ್ಲಿ ನಾಲ್ಕು ಜನರನ್ನ ಬಂಧಿಸಿದ್ದೀವಿ ನಾನು ತಮಗೆ ಬೆಳಗ್ಗೆನೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ ಈಗಾಗಲೇ ಐದಾರು ಜನರನ್ನು ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮಗೆ ಸ್ಥಳದಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ವಿಡಿಯೋಗಳು ಲಭ್ಯವಿದ್ದು ಆ ವಿಡಿಯೋಗಳ ಆಧಾರದ ಮೇಲೆ ನಾವು ಸುಮಾರು ಐದಾರು ಜನರ ವಶಪಡಿಸ್ಕೊಂಡು ವಿಚಾರಣೆ ಮಾಡಿದ್ದೀವಿ ಅದರಲ್ಲಿ ಇಬ್ಬರು ಪಾತ್ರಗಳು ಕಂಡು ಬರದೇ ಇರೋದ್ರಿಂದ ಅವ್ರನ್ನ ಬಿಟ್ಟು ಯಾರು ನಮಗೆ ವಿಡಿಯೋದಲ್ಲಿ ಕಂಡು ಬಂದು ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಮತ್ತು ಆ ಗಲಭೆ ಆಗಲಿಕ್ಕೆ ಪ್ರೇರೇಪಣೆ ನೀಡಿದಾರೋ ಅವ್ರ ಮೇಲೆ ಮಾತ್ರ ನಾವು ಇಲ್ಲಿವರೆಗೂ ಕ್ರಮ ತೆಗೆದುಕೊಂಡಿದ್ದೀವಿ ಆ ವಿಡಿಯೋದಲ್ಲಿ ಕಂಡು ಬಂದಿರತಕ್ಕಂಥ ಕೇವಲ ನಾಲ್ಕು ವ್ಯಕ್ತಿಗಳ ಮೇಲೆ ಮಾತ್ರ ನಾವು ಇಲ್ಲಿ ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಿ ಈಗ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾ ಇದ್ದೀವಿ ತಮ್ಮಗಳ ಮೂಲಕ ನಾನೊಂದು ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತೀನಿ ಯಾರೇ ಆಗಲಿ ಯಾವುದೇ ಅಕ್ರಮ ನಡೀತಾ ಇದ್ರೆ ಅದನ್ನ ಈ ಪ್ರಕರಣದಲ್ಲೂ ಕೂಡ ಯಾವ ರೀತಿ ಪೊಲೀಸರಿಗೆ ಹೇಳಿದ್ರೋ ಹೇಳಬೇಕು ತದನಂತರ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಳ್ಬಾರ್ದು ನಾವು ಪೊಲೀಸರು ಕಾನೂನನ್ನ ರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧರಾಗಿದ್ದೀವಿ ಅಕ್ರಮ ನಡೀತಾ ಇರೋ ಮಾಹಿತಿ ನಮಗೆ ಬಂದ ತಕ್ಷಣ ಅಲ್ಲಿ ತಲುಪಿದ್ದೀವಿ ಅದಾಗಿಯೂ ಕೂಡ ಈ ರೀತಿ ಕಿಡಿಗೇಡಿಗಳು ಬೆಂಕಿ ಹಚ್ಚೋದು ಅಕ್ಷಮ್ಯ ಅಪರಾಧ ಅವ್ರ ಮೇಲೆ ನಾವು ಕಾನೂನು ಕ್ರಮ ತೆಗೆದುಕೊ ತೆಗೆದುಕೊಳ್ತಾ ಇದೀವಿ ಮುಂದೆ ಅವರ ಮೇಲೆ ಕಮ್ಯುನಲ್ ಗುಂಡ ಕೂಡ ನಾವು ಓಪನ್ ಮಾಡಿ ಅವ್ರ ಮೇಲೆ ನಿಗಾವಣೆಯನ್ನ ಶುರು ಮಾಡಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೇವೆ ಟ್ರಕ್ ಕುರ್ಚಿಯಿಂದ ಗುಲ್ಬರ್ಗಾ ಮಾರ್ಗವಾಗಿ ಹೈದರಾಬಾದ್ಗೆ ಹೋಗ್ತಾ ಇರೋ ಹೋಗ್ತಾ ಇತ್ತು ಅನ್ನೋದ್ ನಮ್ಮ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರತಕ್ಕಂಥದ್ದು ಈಗ ನಮ್ಮ ತನಿಖೆಯಲ್ಲಿ ಇಲ್ಲಿವರೆಗೂ ಏನ್ ಕಂಡು ಬಂದಿದೆ ಅಂತಂದ್ರೆ ಇವರು ಸಣ್ಣ ಪುಟ್ಟ ಈ ವ್ಯಾಪಾರ ವ್ಯಾಪಾರಿಗಳಿಂದ ಇದನ್ನು ಕಳೆದ ಒಂದು ವಾರದ ವಾರದಲ್ಲಿ ಈ ರೀತಿ ಐಸ್ನಲ್ಲಿ ಶೇಖರಣೆ ಶೇಖರಣೆ ಮಾಡಿಟ್ಕೊಂಡಿದ್ರು ಅದನ್ನ ವಾರಕ್ಕೊಂದು ಬಾರಿ ಈ ರೀತಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು ಅನ್ನೋದ್ ಈಗಾಗಲೇ ಇದರ ಮೂಲ ವ್ಯಕ್ತಿ ಯಾರು ಅನ್ನೋಂಥದ್ದು ನಮಗೆ ಪತ್ತೆ ಆಗಿದೆ ಆ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಹುಡುಕ್ತಾ ಇದ್ದಾರೆ ಅವ್ರನ್ನ ಶೀಘ್ರದಲ್ಲೇ ಬಂಧಿಸ್ಬಿಟ್ಟು ತನಿಖೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಈ ಒಟ್ಟು ಸುಮಾರು ಮೂರು ಸಾವಿರ ಕೆ ಜಿ ಅಂದ್ರೆ ಮೂರು ಟನ್ನಷ್ಟು ಮಾಂಸ ಇರೋದು ನಮಗೆ ಪತ್ತೆ ಆಗಿದೆ ಈಗಾಗಲೇ ಹಾಗೆ ಮೇಲ್ನೋಟಕ್ಕೆ ಇದು ಗೋಮಾಂಸ ಅಂತ ಕಂಡು ಬಂದಿದ್ರು ಕೂಡ ನಾವು ವಿಧಿವಿಜ್ಞಾನದ ಪ್ರಯೋಗಾಲಯಕ್ಕೆ ಇದರ ಸ್ಯಾಂಪಲನ್ನು ನಾವು ಕಳಿಸ್ತಾ ಇದ್ದೀವಿ ಅದು ರಿಪೋರ್ಟ್ ಬರೋರು ಕಾಯಬೇಕಾಗುತ್ತೆ ಆದರೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ನಾವು ಅದರ ಪ್ರಕಾರ ನಾವು ಕಾನೂನಿನ ಸೆಕ್ಷನ್ ಸೆಕ್ಷನ್ಗಳನ್ನು ಬಳಸಿಕೆ ಮಾಡಿಕೊಂಡು ಇವರ ಮೇಲೆ ಕೇಸನ್ನು ದಾಖಲು ಮಾಡಿ